ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ನಾವು ತಿರುಪತಿ ಕ್ಷೇತ್ರಕ್ಕೆ ಹೋದಾಗ ತಿರುಪತಿ ವೆಂಕಟೇಶ್ವರ ಸ್ವಾಮಿಯನ್ನು ದರ್ಶನ ಮಾಡಿಕೊಂಡು ಲಾಡು ಪ್ರಸಾದ ತಗೊಂಡು ನೇರವಾಗಿ ಮನೆಗೆ ಹಿಂತಿರುಗಿ ಬಂದ್ಬಿಡ್ತಾ ಇರ್ತೀವಿ. ಆದರೆ ನಾವು ತಿರುಪತಿ ಬೆಟ್ಟದ ಮೇಲೆ ನೋಡಲೇಬೇಕಾದ ಹನ್ನೆರಡು ಅದ್ಭುತವಾದ ಪ್ರದೇಶಗಳಿವೆ. ಈ ಹನ್ನೆರಡು ಪ್ರದೇಶಗಳ ಬಗ್ಗೆ ಹಲವಾರು ಜನಕ್ಕೆ ಗೊತ್ತೇ ಇಲ್ಲ. ಈ ವಿಡಿಯೋನಲ್ಲಿ ನಾವು ತಿರುಮಲ ತಿರುಪತಿ ಬೆಟ್ಟದ ಮೇಲೆ ಇರುವಂತಹ ಹನ್ನೆರಡು ಅದ್ಭುತವಾದ ಪ್ರದೇಶಗಳ ಬಗ್ಗೆ ಹೀಗೆ ತಿಳಿದುಕೊಳ್ಳೋಣ. ನಾವು ತಿರುಪತಿ ಕ್ಷೇತ್ರಕ್ಕೆ ಹೋದಾಗ ಗೋವಿಂದ ನಾಮ ಸ್ಮರಣೆಯಿಂದ ಹೋಗಬೇಕು. ಆ ಬೆಟ್ಟದ ಮೇಲೆ ಯಾವುದೇ ಕಾರಣಕ್ಕೂ ಚಪ್ಪಲಿಗಳನ್ನು ಹಾಕ್ಕೊಂಡು ಓಡಾಡಬಾರದು. ಅದು ಸಾಲಗ್ರಾಮ ಶಿಲೆ, ಸಾಕ್ಷಾತ್ತು ಕಲಿಯುಗ ಪ್ರತ್ಯಕ್ಷ ದೈವ ಆಗಿರ್ತಕ್ಕಂತಹ ಶ್ರೀ ವೆಂಕಟೇಶ್ವರ ಸ್ವಾಮಿ ಓಡಾಡುವಂತಹ ಪುಣ್ಯಸ್ಥಳ. ಆದ ಕಾರಣ ನಾವು ತಿರುಪತಿ ಬೆಟ್ಟದ ಮೇಲೆ ಹೋಗಿದ ತಕ್ಷಣ ಪುಷ್ಕರಣಿಯಲ್ಲಿ ಸ್ನಾನ ಮಾಡಬೇಕು. ಯಾಕಂದರೆ ಯಾಕಪ್ಪ ಅಂದರೆ ತಿರುಪತಿ ಕ್ಷೇತ್ರದಲ್ಲಿರ್ತಕ್ಕಂಥ ಪುಷ್ಕರಣಿಗೆ ಒಂದು ವಿಶೇಷವಾಗಿರುವಂತಹ ಶಕ್ತಿ ಇದೆ. ವೆಂಕಟಾಚಲ ಮಹತ್ಯಂ ಎನ್ನುವಂತಹ ಗ್ರಂಥದಲ್ಲಿ ಏನು ಹೇಳಿದ್ದಾರಂದರೆ, ದುರ್ಲಭಂ ಮನುಷ್ಯ ಜನ್ಮ ಸ್ವಾಮಿ ಪುಷ್ಕರಣಿ ಸ್ನಾನಂ ಏಕಾದಶಂ ತ್ರಯಂ ಚಾಪಿ ತ್ರಯಮತ್ಯಂತ ದುರ್ಲಭಂ. ಈ ಭೂಮಿ ಮೇಲೆ ಇರುವಂತಹ ಎಲ್ಲ ಪುಣ್ಯ ನದಿಗಳಲ್ಲೂ ಸ್ನಾನ ಮಾಡಿದ್ರೆ ಎಷ್ಟು ಫಲ ಸಿಗುತ್ತೋ, ಅಂದರೆ ಗಂಗಾ, ಯಮುನಾ, ನರ್ಮದಾ, ಸಿಂಧು, ಕಾವೇರಿ, ತುಂಗಭದ್ರಾ ಎಲ್ಲ ನದಿಗಳಲ್ಲೂ ಸ್ನಾನ ಮಾಡಿದ್ರೆ ಎಷ್ಟು ಫಲ ಸಿಗುತ್ತೋ, ತಿರುಪತಿಯಲ್ಲಿರುವಂತಹ ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದ್ರೆ ಅಷ್ಟು ಫಲ ಸಿಗುತ್ತೆ ಅಂತ ಸ್ಥಳ ಪುರಾಣದಲ್ಲಿ ತಿಳಿಸಿದ್ದಾರೆ. ಅಷ್ಟೇ ಅಲ್ಲ, ವೇದವ್ಯಾಸ ಮಹರ್ಷಿಗಳು ಸ್ಕಾಂದ ಪುರಾಣದಲ್ಲಿ ಏನು ಹೇಳ್ತಾರಪ್ಪ ಅಂದರೆ, ತಿರುಮಲ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದ್ರೆ ಬ್ರಹ್ಮ ಹತ್ಯಾದಿ ದೋಷಗಳು ಸಹ ನಿವಾರಣೆ ಆಗುತ್ತೆ. ಅಂದರೆ ನಾವು ಎಷ್ಟೇ ಪಾಪಗಳು ಮಾಡಿದ್ರೂ ಆ ಪಾಪಗಳೆಲ್ಲ ಆ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದ ತಕ್ಷಣ ತೊಲಗಿ ಹೋಗುತ್ತೆ. ತದನಂತರ ನಾವು ಸ್ನಾನ ಮಾಡಿಕೊಂಡು ನಾವು ಮೊದಲು ನೋಡಬೇಕಾಗಿರುವಂತಹ ಅದ್ಭುತವಾದ ಪ್ರದೇಶ ಯಾವುದಪ್ಪ ಅಂದರೆ ವರಾಹಸ್ವಾಮಿ ದೇವಾಲಯ. ಅಂದರೆ ತಿರುಪತಿ ವೆಂಕಟೇಶ್ವರ ಸ್ವಾಮಿ ದೇಗುಲಕ್ಕೆ ಉತ್ತರ ದಿಕ್ಕಿನಲ್ಲಿರುತ್ತೆ ವರಾಹಸ್ವಾಮಿ ದೇವಾಲಯ. ಹಲವಾರು ಜನ ನಮ್ಮ ಚಾನಲಲ್ಲಿ ಸಹ ಕೇಳಿದ್ದಾರೆ, ಸ್ವಾಮಿ ವರಾಹಸ್ವಾಮಿ ದೇವಾಲಯ ತಿರುಮಲೆಯಲ್ಲಿ ಎಲ್ಲಿದೆ ಅಂತ ಕೇಳ್ತಾ ಇರ್ತಾರೆ. ನೋಡಿ, ತಿರುಮಲ ಕ್ಷೇತ್ರದಲ್ಲಿ ವರಾಹಸ್ವಾಮಿ ದರ್ಶನ ಮಾಡದಿರ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಿದ್ರೆ ಯಾವುದೂ ಫಲ ಸಿಗುವುದಿಲ್ಲ. ಹಲವಾರು ಜನ ಹೇಳ್ತಾರೆ, ಸ್ವಾಮಿ ನಾವು ತಿರುಪತಿಗೆ ಹೋಗಿದ್ವಿ, ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಿದ್ವಿ, ಹುಂಡಿಯಲ್ಲಿ ದುಡ್ಡು ಹಾಕಿದ್ವಿ, ಆದರೂ ನಮಗೇನು ಒಳ್ಳೇದಾಗಲಿಲ್ಲ, ಸ್ವಾಮಿ ವರನೇ ಕೊಡಲಿಲ್ಲ ಅಂತ ಹೇಳ್ತಾ ಇರ್ತಾರೆ. ನೋಡಿ, ಈ ತಪ್ಪು ಮಾಡಿದ್ರೆ ಯಾವುದೇ ಕಾರಣಕ್ಕೂ ವೆಂಕಟೇಶ್ವರ ಸ್ವಾಮಿ ಅನುಗ್ರಹ ಸಿಗುವುದಿಲ್ಲ. ಯಾಕಪ್ಪ ಅಂದರೆ ತಿರುಪತಿ ಅನ್ನೋದು ಆದಿವರಾಹ ಕ್ಷೇತ್ರ. ವೆಂಕಟೇಶ್ವರ ಸ್ವಾಮಿಗಿಂತ ಮುಂಚೆ ಅಲ್ಲಿ ವರಾಹ ಸ್ವಾಮಿ ಇರ್ತಾನೆ. ವೆಂಕಟೇಶ್ವರ ಸ್ವಾಮಿ ಬಂದು ಹೇಳ್ತಾನೆ, ವರಾಹ ಸ್ವಾಮಿ ಇಲ್ಲಿ ನಾನು ಇರೋದಕ್ಕೆ ನೀನು ನನಗೆ ಸ್ವಲ್ಪ ಸ್ಥಳ ಕೊಟ್ಟರೆ ನಾನು ನಿನ್ಗೊಂದು ವರ ಕೊಡ್ತೀನಿ. ಅದು ಏನಪ್ಪ ಅಂದರೆ, ನನ್ನ ಭಕ್ತರು ತಿರುಮಲ ತಿರುಪತಿ ಕ್ಷೇತ್ರಕ್ಕೆ ಬಂದು ನಿನ್ನ ದರ್ಶನ ಮಾಡದೀರಾ, ನನ್ನ ದರ್ಶನಕ್ಕೆ ಬಂದರೆ ನಾನು ಅವ್ರಿಗೆ ವರ ಕೊಡುವುದಿಲ್ಲ, ಅವರಿಗೆ ಯಾತ್ರಾ ಫಲ ಸಿಗುವುದಿಲ್ಲ ಅಂತ ಮಾತನ್ನು ಕೊಡ್ತಾನೆ. ಆದ ಕಾರಣ ಆದಿವರಾಹ ಸ್ವಾಮಿಯನ್ನ ನಾವು ದರ್ಶನ ಮಾಡಿಕೊಂಡು ಆ ದೇವಾಲಯದಿಂದ ಹೊರಗಡೆ ಬಂದು ಈಶಾನ್ಯ ದಿಕ್ಕಿನಲ್ಲಿ ನಾವು ನೋಡಿದ್ರೆ ಅಲ್ಲಿ ಹಯಗ್ರೀವ ಸ್ವಾಮಿ ದೇಗುಲ ಇರುತ್ತೆ. ನೋಡಿ, ಹಯಗ್ರೀವ ಸ್ವಾಮಿ ಅಂದರೆ ಸಾಮಾನ್ಯ ಅಲ್ಲ, ಸಕಲ ವಿದ್ಯೆಗಳಿಗೆ ಅಧಿಪತಿ ಹಯಗ್ರೀವ ಸ್ವಾಮಿ. ಆ ದೇಗುಲದ ಒಳಗಡೆ ಹೋಗಿ ನೀವು ಪೂಜೆ ಮಾಡಿಸ್ಬೋದು. ನಿಮ್ಮ ಗೋತ್ರ, ನಿಮ್ಮ ಹೆಸರು ಹೇಳಿ ಪೂಜೆ ಮಾಡಿಕೊಡ್ತಾರೆ, ತುಳಸಿ ತೀರ್ಥ ಎಲ್ಲ ಕೊಡ್ತಾರೆ. ಅಲ್ಲಿ ಹಯಗ್ರೀವ ಸ್ವಾಮಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಮುಖ್ಯವಾಗಿ ನೀವು ಮಕ್ಕಳನ್ನು ತಿರುಪತಿ ಕರ್ಕೊಂಡು ಹೋಗ್ತಾ ಇದ್ರೆ ಆ ಹಯಗ್ರೀವ ಸ್ವಾಮಿ ದರ್ಶನ ಮಾಡಿಸಿ. ಅಲ್ಲಿ ಅಕ್ಷರಾಭ್ಯಾಸ ಮಾಡಿಸಿದ್ರು, ಹಯಗ್ರೀವ ಸ್ವಾಮಿ ದರ್ಶನ ಮಾಡಿದ್ರು ಎಷ್ಟೋ ವಿಶೇಷವಾಗಿರ್ತಕ್ಕಂಥ ಫಲ ಸಿಗುತ್ತೆ. ನಿಮ್ಮ ಮಕ್ಕಳು ಒಳ್ಳೆ ಜ್ಞಾನವಂತರು, ವಿದ್ಯಾವಂತರು, ಬುದ್ಧಿವಂತರು ಆಗಿ ನಿಮಗೆ ಹೆಸರನ್ನು ತರ್ತಾರೆ. ಯಾಕಪ್ಪ ಅಂದರೆ ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಂ ಹಯಗ್ರೀವಂ ಉಪಾಸ್ಮಹೇ. ಎಲ್ಲ ವಿದ್ಯೆಗಳಿಗೂ ಆಯಪ್ಪನೇ ಆಧಾರ. ಅಲ್ಲಿ ಹಯಗ್ರೀವ ಸ್ವಾಮಿ ದರ್ಶನ ಮಾಡಿಕೊಂಡು ನಾವು ಹೊರಗಡೆ ಬಂದರೆ ಪೂರ್ವ ದಿಕ್ಕಿನಲ್ಲಿ ಬೇಡಿ ಆಂಜನೇಯ ಸ್ವಾಮಿ ದೇಗುಲ ಇರುತ್ತೆ. ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ, ಬೇಡಿ ಆಂಜನೇಯ ಸ್ವಾಮಿ ದೇಗುಲದ ಒಳಗಡೆ ಹೋದರೆ ಆಂಜನೇಯ ಸ್ವಾಮಿ ಕೈಗಳಿಗೆ ಬೇಡಿಗಳನ್ನು ಹಾಕಿರ್ತಾರೆ. ಯಾಕೆ ಆ ರೀತಿ ಬೇಡಿಗಳು ಹಾಕಿರ್ತಾರೆ ಅಂದರೆ, ತಿರುಪತಿಯಲ್ಲಿ ಏಳು ಬೆಟ್ಟಗಳಿದಾವಲ್ವಾ, ಶೇಷಾದ್ರಿ, ನೀಲಾದ್ರಿ, ಗರುಡಾದ್ರಿ, ವೃಷಭಾದ್ರಿ, ವೆಂಕಟಾದ್ರಿ, ನಾರಾಯಣಾದ್ರಿ, ಅಂಜನಾದ್ರಿ ಅಂತ. ಅಂಜನಾದ್ರಿಯಲ್ಲಿ ಆಂಜನೇಯ ಸ್ವಾಮಿ ಹುಟ್ಟಿದ್ದಾನೆ ಅಂತ ಸ್ಥಳ ಪುರಾಣ ಹೇಳ್ತಾ ಇದೆ. ಆಂಜನೇಯ ಸ್ವಾಮಿಯವರಮ್ಮ ಅಂಜನಾದೇವಿ. ಈ ಆಂಜನೇಯ ಸ್ವಾಮಿ ಚಿಕ್ಕವನಿದ್ದಾಗ ಸ್ವಲ್ಪ ತೀಟೆಗಳು ಮಾಡ್ತಾ ಇರ್ತಾನೆ. ಋಷಿಗಳು ಸ್ನಾನ ಮಾಡ್ತಾ ಇದ್ರೆ ಅವರು ಪಂಚೆ ಎತ್ಕೊಂಡೋಗಿ ತೆಂಗಿನ ಮರದ ಮೇಲೆ ಇಡೋದು, ಅವ್ರ ಕಮಂಡ್ಲುಗಳು, ಅವ್ರ ಯೋಗದಂಡಗಳು ಕೆರೆಯಲ್ಲಿ ಬಿಸಾಕೋದು, ಅವರು ವಿಭೂತಿ ಎತ್ಕೊಂಡೋಗಿ ಎಲ್ಲೋ ಬಿಸಾಡೋದು, ಈ ರೀತಿ ಮಾಡ್ತಾ ಇದ್ರೆ ಅವ್ರೇನಾದರೂ ನನ್ನ ಮಗುಗೆ ಶಾಪ ಕೊಟ್ಬಿಡ್ತಾರೇನೋ ಅಂತ, ಏನಪ್ಪ ಇಷ್ಟು ತೀಟೆಗಳು ಮಾಡ್ತಾ ಇದೀಯಾ ಅಂತ ಆಂಜನೇಯ ಸ್ವಾಮಿಗೆ ಬೇಡಿಗಳು ಹಾಕಿ ಎತ್ಕೊಂಡು ಬಂದು ಅಲ್ಲಿ ನಿಲ್ಲಿಸ್ತಾಳೆ ಅಂತ ಸ್ಥಳ ಪುರಾಣ ಹೇಳ್ತಾ ಇದೆ. ಆದ ಕಾರಣ ಆಂಜನೇಯ ಸ್ವಾಮಿ ಕೈಗಳಿಗೆ ಬೇಡಿಗಳಿರುತ್ತೆ. ಇನ್ನೊಂದು ಕಥನ ಏನು ಹೇಳ್ತಾರಂದ್ರೆ, ತಿರುಪತಿ ಕ್ಷೇತ್ರದಲ್ಲಿ ನೀನು ಇಲ್ಲಿ ಕ್ಷೇತ್ರ ಪಾಲಕನಾಗಿ ಇದ್ದು ಬರುವಂಥ ಭಕ್ತರನ್ನು ರಕ್ಷಣೆ ಮಾಡು, ಈ ಕ್ಷೇತ್ರಕ್ಕೆ ದುಷ್ಟಶಕ್ತಿಗಳು ಬರದಿರ ನೀನು ಕಾವಲುಕಾಯಿ ಅಂತ ವೆಂಕಟೇಶ್ವರ ಸ್ವಾಮಿ ಬೇಡಿಗಳು ಹಾಕಿ ಎಲ್ಲಿಗೂ ಆಂಜನೇಯ ಸ್ವಾಮಿ ಹೋಗ್ದಿರಾ ಅಲ್ಲಿ ಇಟ್ಕೊಂಡಿದ್ದಾರೆ ಅಂತ ಇನ್ನೊಂದು ಕಥನ ಹೇಳ್ತಾರೆ. ಅಲ್ಲಿ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡಿಸಿ ನಾವು ತೀರ್ಥ ತಗೊಂಡು ಸ್ವಲ್ಪ ಮುಂದಕ್ಕೆ ಬಂದರೆ ಪೂರ್ವ ಭಾಗದಲ್ಲಿ ತಿರುಪತಿ ವೆಂಕಟೇಶ್ವರ ಸ್ವಾಮಿ ವಿಮಾನ ಗೋಪುರ ಇರುತ್ತಲ್ವ, ಅದರ ಮುಂದುಗಡೆ ಧ್ವಜಸ್ತಂಭದ ಹತ್ರ ಗೊಲ್ಲ ಮಂಟಪ ಅಂತ ಒಂದಿರುತ್ತೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದಾರೆ. ಈ ಗೊಲ್ಲಮಂಟಪದ ವಿಶೇಷ ಏನಪ್ಪಾ ಅಂದ್ರೆ, ಮೊದಲು ಆ ದೇಗುಲ ನಿರ್ಮಾಣ ಆಗುವಾಗ ಅಲ್ಲಿ ರಮಣಮ್ಮ ಅಂತ ಒಬ್ಬ ಅಜ್ಜಿ ಇದ್ಲಂತೆ. ಆ ಅಜ್ಜಿ ಒಂದು ದೊಡ್ಡ ಮಡಿಕೆಯಲ್ಲಿ ಪಾನಕ ಮೊಸರು ತಗೊಂಡು ಬಂದು ಅಲ್ಲಿ ಕೆಲಸ ಮಾಡ್ತಾ ಇರುವಂಥ ಆ ವರ್ಕರ್ಸ್ನೆಲ್ಲ ಕರೆದು, ಬನ್ರಪ್ಪ ಸ್ವಲ್ಪ ಮಜ್ಜಿಗೆ ಕುಡೀರಿ, ಸ್ವಲ್ಪ ಪಾನಕ ಕುಡೀರಿ, ಬಿಸಿಲಲ್ಲಿ ಎಷ್ಟೋ ಕಷ್ಟ ಬೀಳ್ತಾ ಇದ್ದೀರಿ, ವೆಂಕಟೇಶ್ವರ ಸ್ವಾಮಿಗೆ ದೇವಸ್ಥಾನ ಕಟ್ತಾ ಇದ್ದೀರಿ, ಬನ್ನಿ ಇಲ್ಲಿ ನೀವು ಸ್ವಲ್ಪ ಮಜ್ಜಿಗೆ ಕುಡೀರಿ ಅಂತ ಅವ್ರನ್ನೆಲ್ಲ ಕರೆದು ಕರೆದು ಅವ್ರಿಗೆ ನೀರು ಮಜ್ಜಿಗೆ ಕೊಡ್ತಿದ್ಲಂತೆ. ಅಲ್ಲಿ ಎಷ್ಟೇ ಮಳೆ ಬೀಳ್ತಾ ಇದ್ರು, ಗುಡುಗು ಮಿಂಚು ಬರ್ತಾ ಇದ್ರು ಸಹ ಆ ಅಜ್ಜಿ ಒಂದು ರೂಪಾಯಿ ಸಹ ತಗೊಂಡಿರ ಛತ್ರಿ ಹಿಡ್ಕೊಂಡು ಬಂದು ಅಲ್ಲಿರುವಂತಹ ಕೆಲಸದವ್ರಿಗೆಲ್ಲ ಮೊಸರು ಪಾನಕ ಇದೆಲ್ಲ ಕೊಡ್ತಿದ್ಲಂತೆ. ಅದಕ್ಕೋಸ್ಕರ ಆ ಅಜ್ಜಿ ಕೆಲವು ದಿವಸ ಆದ್ಮೇಲೆ ಸತ್ತೋಗ್ತಾಳೆ. ಆ ಅಜ್ಜಿ ಕೂತ್ಕೊಂಡಿರ್ತಾ ಇರ್ತಕ್ಕಂಥ ಪ್ರದೇಶದಲ್ಲೇ ಆ ಅಜ್ಜಿ ಜ್ಞಾಪಕಾರ್ಥವಾಗಿ ಅಲ್ಲಿ ಗೊಲ್ಲ ಮಂಟಪ ಅನ್ನುವಂಥ ಒಂದು ಮಂಟಪ ನಿರ್ಮಾಣ ಮಾಡ್ತಾರೆ. ಆ ಅಜ್ಜಿ ಗೊಲ್ಲರು, ಅದಕ್ಕೋಸ್ಕರ ಆ ಮಂಟಪಕ್ಕೆ ಗೊಲ್ಲ ಮಂಟಪ ಅಂತ ಹೆಸರು ಬಂದಿದೆ. ನೋಡಿ, ತಿರುಪತಿ ಕ್ಷೇತ್ರ ಎಷ್ಟು ಅಭಿವೃದ್ಧಿ ಆದರೂ ಸಹ ಆ ಅಜ್ಜಿ ಜ್ಞಾಪಕಾರ್ಥವಾಗಿ ಕಟ್ಟಿರುವಂತಹ ಮಂಟಪ ಹಾಗೆ ಇದೆ. ಎಷ್ಟು ನಿಸ್ವಾರ್ಥ ಮೂರ್ತಿಯ ಅಜ್ಜಿ. ಅಲ್ಲಿಂದ ನಾವು ಸ್ವಲ್ಪ ಮುಂದಕ್ಕೆ ಬಂದರೆ ಸ್ವಾಮಿ ದೇಗುಲಕ್ಕೆ ಆಗ್ನೇಯ ದಿಕ್ಕಿನಲ್ಲಿ ಒಂದು ಅದ್ಭುತವಾಗಿರುವಂತಹ ವಿಗ್ರಹಗಳು ಕಾಣಿಸ್ತವೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದಾರೆ. ಅದು ವೆಂಕಟೇಶ್ವರ ಸ್ವಾಮಿ ಹಾತಿರಾಮ್ ಬಾವಾಜಿ ಹತ್ರ ಪಗಡೆ ಆಡಿರುವಂತಹ ಪವಿತ್ರವಾಗಿರುವಂತಹ ಸ್ಥಳ. ಅಂದರೆ ಹಾತಿರಾಮ್ ಬಾವಾಜಿ ಅನ್ನುವಂಥ ಒಬ್ಬ ಮಹಾಭಕ್ತನಿದ್ದನಂತೆ. ಆ ಭಕ್ತನ ಜೊತೆ ಸ್ವಾಮಿ ರಾತ್ರಿ ವೇಳೆಯಲ್ಲಿ ಪಗಡೆ ಆಟ ಆಡೋದಕ್ಕೆ ಬರ್ತಾ ಇದ್ನಂತೆ. ಇವಾಗಲೂ ಸಹ ಸ್ವಾಮಿ ಪಗಡೆ ಆಡಿರುವಂತಹ ಸ್ಥಳ ಅಲ್ಲಿದೆ. ನಾವು ಸ್ವಲ್ಪ ಮುಂದಕ್ಕೆ ಶುಭದಂ ದಾರಿಯಲ್ಲಿ ಹೋದರೆ ಎಡಗಡೆ ಒಂದು ಮಹಾದ್ವಾರ ಇರುತ್ತೆ. ಅದರೊಳಗಡೆ ಹೋದರೆ ಹಾತಿರಾಮ್ ಬಾವಾಜಿ ಜೊತೆ ಸ್ವಾಮಿ ಪಗಡೆ ಆಡಿರುವಂತಹ ಸ್ಥಳ, ಆ ಪಗಡೆಗಳು ಎಲ್ಲ ಸಹ ನಾವು ನೋಡ್ಬೋದು. ಅಲ್ಲಿ ನಮಗೆ ಪೂಜೆ ಮಾಡಿಕೊಡ್ತಾರೆ. ಆರತಿ ತಗೊಂಡು ಅಲ್ಲಿಂದ ಹೊರಗಡೆ ಬಂದರೆ ತಿರುಮಲ ನಂಬಿ ದೇವಸ್ಥಾನ ನಮಗೆ ಕಾಣಿಸುತ್ತೆ. ಅಲ್ಲಿ ತಿರುಮಲ ನಂಬಿ ಮನೆ ಇತ್ತು. ಆ ಮನೆ ಬಿದ್ದೋದ್ಮೇಲೆ ಈಗ ತಿರುಮಲ ನಂಬಿಗೆ ಅಲ್ಲಿ ಒಂದು ದೇವಸ್ಥಾನ ಕಟ್ಟಿದ್ದಾರೆ. ಯಾರು ಈ ತಿರುಮಲ ನಂಬಿ ಅಂದರೆ ವೆಂಕಟೇಶ್ವರ ಸ್ವಾಮಿಗೆ ತಾತ. ನೋಡಿ, ನೂರಾರು ವರ್ಷಗಳಿಗೆ ಮುಂಚೆ ಆ ತಿರುಮಲ ಕ್ಷೇತ್ರದಲ್ಲಿ ತಿರುಮಲ ನಂಬಿ ಅನ್ನುವಂಥ ಒಬ್ಬ ಮಹಾಭಕ್ತನಿದ್ದನಂತೆ. ಆ ಯಪ್ಪ ಅನುನಿತ್ಯ ಪಾಪನಾಶನ ಇದೆಯಲ್ವ ಕೆಳಗಡೆ, ಅಲ್ಲಿ ಬಂದು ಎರಡು ಮಡಿಕೆಗಳಲ್ಲಿ ನೀರು ತಗೊಂಡು ಬಂದು ಸ್ವಾಮಿ ವಿಗ್ರಹವನ್ನೆಲ್ಲ ತೊಳೆದು ಸ್ವಾಮಿಗೆ ಪೂಜೆ ಮಾಡಿ ನೈವೇದ್ಯ ಇಡ್ತಿದ್ನಂತೆ. ಡೈಲಿ ಈ ರೀತಿ ಸ್ವಾಮಿ ಕೈಂಕರ್ಯ ಮಾಡ್ತಿದ್ರೆ ವಯಸ್ಸಾಗೋಗುತ್ತೆ. ಒಂದು ದಿವಸ ಹೋಗಿ ಪಾಪನಾಶನಮಲ್ಲಿ ನೀರು ತಗೊಂಡು ಬರ್ತಾ ಇದ್ರೆ ಜಾಸ್ತಿ ಭಾರ ಆಗ್ಬಿಡುತ್ತೆ. ಸ್ವಾಮಿಯನ್ನು ನೆನೆಸ್ಕೊಂಡು ಬರ್ತಾ ಇದ್ರೆ ಆಗ ವೆಂಕಟೇಶ್ವರ ಸ್ವಾಮಿ ಒಬ್ಬ ಸಣ್ಣ ಹುಡುಗನ ವೇಷ ಹಾಕ್ಕೊಂಡು ಬಂದು, ತಾತ ನಾನು ಕುಡಿಯೋದಕ್ಕೆ ಸ್ವಲ್ಪ ನೀರು ಕೊಡು ಅಂದರೆ, ಹೋಗೋಲೇ ಹೋಗೋ, ನಾನು ಇದು ಸ್ವಾಮಿ ಸೇವೆಗೆ ತಗೊಂಡು ಹೋಗ್ತಾ ಇದ್ದೀನಿ, ನಾನು ಕೊಡೋದಿಲ್ಲ. ಇಲ್ಲ ತಾತ, ನಂಗೆ ತುಂಬ ದಾಹ ಆಗ್ತಾ ಇದೆ, ಸ್ವಲ್ಪ ನೀರು ಕೊಡು. ಅಲ್ಲೋ ಕುಡಿಯೋಗ ನಾನು ಕೊಡೋದಿಲ್ಲ ಅಂತ ಹೋಗ್ತಾ ಇದ್ರೆ ಸ್ವಾಮಿ ಕಲ್ಲು ತಗೊಂಡು ಆ ಮಡಿಕೆಯನ್ನು ಹೊಡಿತಾನೆ. ನೀರು ಸೋರೋಗ್ತಾ ಇದ್ರೆ ಆ ಮಡಿಕೆಯಲ್ಲಿ ನೀರು ಕುಡ್ಕೊಂಡು ಸ್ವಾಮಿ ಹಿಂದ್ಗಡೆನೆ ಹೋಗ್ತಾನೆ.
ಸ್ವಲ್ಪ ದೂರ ಹೋದ್ಮೇಲೆ ನಂಬಿ ಇದೇನು ನೀರೆಲ್ಲ ಬಿದ್ದೋಗ್ತಾ ಇದ್ದಂಗಿದೆ ಅಂತ ಹಿಂದ್ಗಡೆ ತಿರುಗಿ ನೋಡಿದ್ರೆ ಸ್ವಾಮಿ ನೀರು ಕುಡಿಯುತ್ತಾ ಇರ್ತಾನೆ. ಎಲ್ಲ ಈ ಹುಡುಗ ಯಾರೋ ನೀನು, ನನ್ನ ಮಡಕೆಯನ್ನು ಒಡೆದಾಕಿದ್ಯಾ, ನೀನು ಮಾಡ್ತೀನಿ ಇರು ಅಂತ ಒಂದು ಕೋಲ್ ತಗೊಂಡು ವೆಂಕಟೇಶ್ವರ ಸ್ವಾಮಿಯನ್ನು ಓಡಿಸ್ಕೊಂಡು ಹೋಗ್ತಾನೆ. ಆಗ ವೆಂಕಟೇಶ್ವರ ಸ್ವಾಮಿ ಓಡ್ಬಿಡ್ತಾನೆ. ಅಲ್ಲಿ ಒಂದು ದೊಡ್ಡ ಬಂಡೆ ಇದ್ರೆ, ತಾತ ಸ್ವಲ್ಪ ತಡಿ, ಈಗ ನೋಡು ವಿಚಿತ್ರ ತೋರಿಸ್ತೀನಿ ಅಂತ ಬಾಣ ತಗೊಂಡು ಆ ಬಂಡೆಯನ್ನು ಒಡೆದಾಗ ಆ ಬಂಡೆ ಸೀಳುತ್ತೆ, ಅಲ್ಲಿ ನೀರು ಬರುತ್ತೆ. ಅದೇ ಆಕಾಶಗಂಗಾ. ಈಗಲೂ ಸಹ ನಾವು ಆಕಾಶಗಂಗಾ ನೋಡ್ತೀವಲ್ವ, ಅದು ಸ್ವಾಮಿ ಬಾಣದಿಂದ ನಿರ್ಮಾಣ ಮಾಡಿರುವಂತಹ ಪುಣ್ಯತೀರ್ಥ. ಹೇಳ್ತಾನೆ, ಇನ್ಮೇಲೆ ತಿರುಪತಿ ವೆಂಕಟೇಶ್ವರ ಸ್ವಾಮಿಗೆ ಈ ನೀರನ್ನೇ ಸೇವೆಗಾಗಿ ಬಳಸಿ ಅಂತ ಮಾಯ ಆಗ್ಬಿಡ್ತಾನೆ. ಆಗ ತಿರುಮಲ ನಂಬಿ ನೋಡ್ತಾನೆ, ಓಹೋ ಬಂದಿದ್ದು ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿ ಅಂತ ಕಣ್ಣೀರು ಸುರಿಸುತ್ತಾ ಹೋಗಿ ಸ್ವಾಮಿ ವಿಗ್ರಹಕ್ಕೆ ನಮಸ್ಕಾರ ಮಾಡ್ತಾನೆ. ನೋಡಿ, ಸ್ವಾಮಿಯೇ ಬಂದು ಸಾಕ್ಷಾತ್ ತಾತ ಅಂತ ಕರೆದಿದ್ದಾನಂದ್ರೆ ಇನ್ನು ಎಷ್ಟು ಪುಣ್ಯಶಾಲಿ ಈ ತಿರುಮಲ ನಂಬಿ. ಆ ಸ್ವಾಮಿಯನ್ನು ನೋಡಿ ಆ ಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ಗೋತ್ರನಾಮಗಳಿಂದ ಪೂಜೆ ಮಾಡಿಸ್ಕೊಂಡು ಬಂದರೆ ವೆಂಕಟೇಶ್ವರ ಸ್ವಾಮಿ ಪರಿಪೂರ್ಣ ಅನುಗ್ರಹ ನಮಗೆ ಸಿಗುತ್ತೆ. ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ನಾವು ಸ್ವಾಮಿ ದೇಗುಲಕ್ಕೆ ನೈಋತ್ಯ ದಿಕ್ಕಿನಲ್ಲಿ ಅನಂತಾಳ್ವಾರ್ ಉದ್ಯಾನವನ ಇದೆ. ಅನಂತಾಳ್ವಾರ್ ಅಂದರೆ ಸಾಮಾನ್ಯ ಅಲ್ಲ. ತಿರುಪತಿ ಕ್ಷೇತ್ರದಲ್ಲಿ ಸ್ವಾಮಿ ಪೂಜೆಗೆ ಹೂಗಿಡಗಳನ್ನು ಉಣ್ತಾ ಇದ್ರೆ ಸ್ವಾಮಿ ಬಂದು ಏನಪ್ಪ ಮಾಡ್ತಾ ಇದೀಯ ಇಲ್ಲಿ, ನಾನು ವೆಂಕಟೇಶ್ವರ ಸ್ವಾಮಿಗೆ ಹೂವಿನ ತೋಟ ಸಿದ್ಧತೆ ಮಾಡ್ತಾ ಇದ್ದೀನಿ, ಅದಿದ್ರೆ ಇರಲಿ, ನಿನ್ನ ಬಾಯಲ್ಲಿ ನಿನ್ನ ಹತ್ರ ಸ್ವಲ್ಪ ಮಾತಾಡೋ ಕೆಲಸ ಇದೆ. ಇಲ್ಲ ನಾನು ಈಗ ಕೆಲಸದಲ್ಲಿದ್ದೀನಿ ಹೋಗು ಬಾಪ್ಪ ಅಂತ ರೇಗಿಸ್ತಾ ಇದ್ರೆ, ಯಾರಪ್ಪ ನೀನು, ನನ್ನ ಸ್ವಾಮಿಗೆ ಹೂಗಿಡಗಳನ್ನು ಉಣ್ತಾ ಇದ್ರೆ ನನಗೆ ಬಂದು ಯಾಕೆ ತೊಂದರೆ ಕೊಡ್ತಾ ಇದೀಯಾ? ಏ ಬಾರಯ್ಯ, ಅವನೊಬ್ಬ ದೇವರು, ನೀನೊಬ್ಬ ಭಕ್ತ ಅಂತಾನೆ. ಆಗ ಕೋಪ ಬಂದು ಆ ಗಡಾರ್ ತಗೊಂಡು ಎಸಿತಾನೆ. ಅದು ಬಂದು ಸ್ವಾಮಿ ಗಡ್ಡಕ್ಕೆ ಬಿದ್ದು ಅಲ್ಲಿ ರಕ್ತ ಸೋರ್ಬಿಡುತ್ತೆ. ಆಗ ಸ್ವಾಮಿ ಅದೃಶ್ಯ ಆಗೋಗ್ತಾನೆ. ಇದೇನಿದು ಮಾಯ ಆಗೋದ್ನಲ್ಲ ಅಂತ ಓಡೋಡಿ ಬಂದು ದೇವಸ್ಥಾನದ ಒಳಗಡೆ ನೋಡಿದ್ರೆ ಸ್ವಾಮಿ ಗಡ್ಡದ ಹತ್ರ ರಕ್ತ ಸುರಿತಾ ಇರುತ್ತೆ. ಆಗ ಅಲ್ಲಿ ಏನು ಇರೋದಿಲ್ಲ, ಹಚ್ಕರ್ಪುರ ಇದ್ರೆ ಆ ಹಚ್ಕರ್ಪುರ ತಗೊಂಡು ಸ್ವಾಮಿ ಗಡ್ಡಕ್ಕೆ ಇಡ್ತಾನೆ ಅನಂತಾಳ್ವಾರು. ಅನಂತಾಳ್ವಾರ್ ಸ್ವಾಮಿಯನ್ನು ಒಡೆದಿರ್ತಕ್ಕಂಥ ಗಡಾರು ಸಹ ನಾವು ಆ ದೇವಸ್ಥಾನದಲ್ಲಿ ನೋಡ್ಬೋದು. ಅಂದರೆ ವಿಮಾನ ಗೋಪುರ ಇದೆಯಲ್ವಾ, ಅಲ್ಲಿ ನಾವು ಮೇಲಕ್ಕೆ ತಲೆ ಎತ್ತಿ ನೋಡಿದ್ರೆ ಬಲಕಡೆ ಕಾಣಿಸುತ್ತೆ, ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ಅಲ್ಲಿ ಅನಂತಾಳ್ವಾರ್ ಉದ್ಯಾನವನದಲ್ಲಿ ಒಂದ್ಸಾರಿ ಲಕ್ಷ್ಮಿ ಹೂಗಳನ್ನು ಕಳ್ತನ ಮಾಡೋದಕ್ಕೆ ಹೋದರೆ ಲಕ್ಷ್ಮೀ ದೇವಿಯನ್ನೇ ಕಟ್ಟಾಕಿರ್ತಾನೆ. ಅದರ ಬಗ್ಗೆ ನಾವು ಇನ್ನೊಂದು ವಿಡಿಯೋಲ್ಲಿ ತಿಳಿದುಕೊಳ್ಳೋಣ. ಅವರು ವಂಶಸ್ಥರು, ಇಪ್ಪತ್ತಾರನೇ ವಂಶಸ್ಥರು, ಅಂದರೆ ಅವ್ರು ಇಪ್ಪತ್ತಾರನೇ ಮೊಮ್ಮಗ ಅಲ್ಲಿದ್ದಾರೆ. ಅವ್ರನ್ನೋಗಿ ನಾವು ಮಾತಾಡ್ಬೋದು, ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ಕೊಳ್ಬೋದು. ಅಲ್ಲಿಂದ ಸ್ವಲ್ಪ ಹಿಂದ್ಗಡೆ ಬಂದರೆ ಸ್ವಾಮಿ ದೇಗುಲದ ಹಿಂದ್ಗಡೆ ಗಾರ್ಡನ್ ಇರುತ್ತೆ, ವೆಂಕಟೇಶ್ವರ ಸ್ವಾಮಿ ಗಾರ್ಡನ್ ತುಂಬ ಚೆನ್ನಾಗಿರುತ್ತೆ, ನೋಡ್ಬೋದು. ಅಲ್ಲಿಂದ ಸ್ವಲ್ಪ ನಾವು ತಿರ್ಕೊಂಡ್ರೆ ವಾಯುವ್ಯ ದಿಕ್ಕಿನಲ್ಲಿ ಅಹೋಬಿಲ ನರಸಿಂಹಸ್ವಾಮಿ ದೇವಸ್ಥಾನ ಇರುತ್ತೆ. ನರಸಿಂಹಸ್ವಾಮಿಯನ್ನು ದರ್ಶನ ಮಾಡಿಕೊಂಡ್ರೆ ನಮ್ಗೆ ಶತ್ರು ಬಾಧೆ ಇರೋದಿಲ್ಲ. ತಿರುಮಲ ಕ್ಷೇತ್ರದಲ್ಲಿ ಇರ್ತಕ್ಕಂಥ ನರಸಿಂಹಸ್ವಾಮಿಗೆ ವಿಶೇಷವಾಗಿರುವಂತಹ ಶಕ್ತಿ ಇದೆ. ಅಲ್ಲೂ ಸಹ ನಮ್ಮ ಗೋತ್ರನಾಮ ಹೇಳಿ ಪೂಜೆ ಮಾಡಿಸ್ಕೊಳ್ಬೋದು. ಅಲ್ಲಿಂದ ಸ್ವಲ್ಪ ಮುಂಚೆ ಬಂದರೆ ಅನ್ನಮಾಚಾರ್ಯರ ಮನೆಯನ್ನು ನಾವು ನೋಡ್ಬೋದು. ಅಲ್ಲಿಂದ ಸ್ವಲ್ಪ ನಾವು ಮುಂದಕ್ಕೆ ಬಂದರೆ ಅನ್ನಮಾಚಾರ್ಯರ ಮನೆಯನ್ನು ನೋಡ್ಬೋದು.
ಹೌದಾ ಸ್ವಾಮಿ, ನಾವು ಎಷ್ಟೋ ಸಲ ತಿರುಪತಿಗೆ ಹೋಗಿದ್ದೀವಿ, ಅನ್ನಮಾಚಾರ್ಯರು ಇರ್ತಕ್ಕಂಥ ಮನೆಯನ್ನೇ ನಾವು ನೋಡಲಿಲ್ವಲ್ಲ ಅಂದರೆ ನೋಡಿ ಇಲ್ಲಿ ತೋರಿಸ್ತಾ ಇದ್ದಾರೆ. ಅನ್ನಮಾಚಾರ್ಯರ ಮನೆ ಅಲ್ಲಿತ್ತು, ಅದು ಸ್ವಲ್ಪ ಹಾಳಾಗೋಗಿದೆ, ಬಿದ್ದೋಗಿದೆ ಅಂತ ಅದನ್ನು ತೊಲಗಿಸಿ ಅಲ್ಲಿ ಅವರು ಜ್ಞಾಪಕಾರ್ಥವಾಗಿ ಒಂದು ಮನೆ ಥರ ಕಟ್ಟಿದ್ದಾರೆ. ದುರದೃಷ್ಟ ಏನಪ್ಪ ಅಂದರೆ ಅಲ್ಲಿ ಬೋರ್ಡ್ ಹಾಕಿಲ್ಲ. ಈ ವಿಷಯ ಹಲವಾರು ಜನಕ್ಕೆ ತಿಳಿದಿರಾ, ಅಲ್ಲಿ ಕಸದ ಪೇಪರ್ಗಳು ಹಾಕೋದು, ಬಟ್ಟೆ ಒಣಗಾಕೋದು ಈ ಥರ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ಮಾತ್ರ ಆ ರೀತಿ ಮಾಡಬೇಡಿ. ಆ ಮಂಟಪದ ಹತ್ರ ಸ್ವಲ್ಪ ಹೊತ್ತು ಕೂತ್ಕೊಂಡು ಧ್ಯಾನ ಮಾಡಿದ್ರೆ ನಮಗೊಂದು ವಿಶೇಷವಾಗಿರ್ತಕ್ಕಂಥ ಅನುಭೂತಿ ಆಗುತ್ತೆ. ಅನ್ನಮಾಚಾರ್ಯರ ಕೀರ್ತನೆಗಳು ಸಹ ಒಂದೋ ಎರಡೋ ಅಲ್ಲಿ ನಾವು ಹಾಡಿಕೊಂಡು ಸ್ವಲ್ಪ ಮುಂಚೆಗೆ ಬಂದರೆ ವರಾಹಸ್ವಾಮಿ ದೇವಸ್ಥಾನದ ಹತ್ರ. ಈಗ ನಿಮ್ಗೆ ಅರ್ಥ ಆಗ್ತಾ ಇದೆಯಲ್ವಾ, ನಾವು ಮೊದಲು ಪುಷ್ಕರಣಿಯಲ್ಲಿ ಸ್ನಾನ ಮಾಡಿಕೊಂಡು ವರಾಹಸ್ವಾಮಿಯನ್ನು ನೋಡಿಕೊಂಡು ಹಯಗ್ರೀವ ಸ್ವಾಮಿ ದೇಗುಲಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು, ಬೇಡಿ ಆಂಜನೇಯ ಸ್ವಾಮಿ ದೇಗುಲಕ್ಕೆ ಹೋಗಿ ಅಲ್ಲಿ ಬೇಡಿ ಆಂಜನೇಯ ಸ್ವಾಮಿಯನ್ನು ನಾವು ನಮಸ್ಕಾರ ಮಾಡಿಕೊಂಡು, ಸ್ವಾಮಿ ಧ್ವಜಸ್ತಂಭದ ಹತ್ರ ಬಂದು ಅಲ್ಲಿಂದ ಗೊಲ್ಲಮಂಟಪ ನೋಡಿಕೊಂಡು, ಹಾತಿರಾಮ್ ಬಾವಾಜಿ ಆಶ್ರಮ ನೋಡಿಕೊಂಡು, ಅಲ್ಲಿಂದ ತಿರುಮಲ ನಂಬಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು, ಮತ್ತೆ ಅನಂತಾಳ್ವಾರ್ ಉದ್ಯಾನವನಕ್ಕೆ ಹೋಗಿ ಸ್ವಾಮಿ ದೇವಸ್ಥಾನವನ್ನು ಪ್ರದಕ್ಷಿಣೆ ಮಾಡಿಕೊಂಡು, ಅಹೋಬಿಲ ನರಸಿಂಹಸ್ವಾಮಿ ದೇಗುಲವನ್ನು ನೋಡಿ, ಅನ್ನಮಾಚಾರ್ಯರ ಮನೆಯನ್ನು ನೋಡಿಕೊಂಡು ಸ್ವಲ್ಪ ಮುಂಚೆ ಬಂದರೆ ಅಲ್ಲಿ ವೆಂಗಮಾಂಬ ಅನ್ನಛತ್ರ ಇರುತ್ತೆ. ಅದರ ಪಕ್ಕದಲ್ಲಿ ಒಂದು ಮಹಾದ್ವಾರ ಇರುತ್ತೆ. ಅಲ್ಲಿ ಒಳಗಡೆ ಹೋದರೆ ವೆಂಗಮಾಂಬ ಸಮಾಧಿ, ಅಂದರೆ ವೆಂಗಮಾಂಬ ಬೃಂದಾವನ ಇರುತ್ತೆ. ನೋಡಿ, ಆ ಮಹಾತಾಯಿ ವೆಂಕಟೇಶ್ವರ ಸ್ವಾಮಿ ಪ್ರಿಯ ಭಕ್ತಳು. ಆಕೆಯ ಬೃಂದಾವನ, ಆಕೆಯ ಮನೆ, ಆ ಪ್ರದೇಶ ಎಲ್ಲ ನೋಡಿದರೆ ವೆಂಕಟೇಶ್ವರ ಸ್ವಾಮಿ ಪರಿಪೂರ್ಣ ಅನುಗ್ರಹ ನಮಗೆ ಸಿಗುತ್ತೆ. ನೋಡಿ, ನಾವು ಎಷ್ಟು ಸಲ ತಿರುಮಲ ತಿರುಪತಿಗೆ ಹೋಗಿರ್ತೀವಿ, ಈ ಪ್ರದೇಶಗಳು ಯಾವ ನೋಡ್ದಿರ ನಾವು ಸ್ವಾಮಿಯನ್ನು ಮಾತ್ರ ನೋಡಿ ಲಡ್ಡು ಪ್ರಸಾದ ತಗೊಂಡು ಬಂದ್ಬಿಡ್ತಾ ಇರ್ತೀವಿ. ಈ ಸಲ ಹೋದಾಗ ಈ ಪ್ರದೇಶಗಳನ್ನೆಲ್ಲ ದರ್ಶನ ಮಾಡಿಕೊಳ್ಳಿ. ಸ್ವಾಮಿ ಪರಿಪೂರ್ಣ ಅನುಗ್ರಹ ನಿಮಗೂ ನಿಮ್ಮ ಕುಟುಂಬದವರಿಗೂ ಸಿಗುತ್ತೆ. ಲೋಕ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.